ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕುದೂರು ನ್ಯೂಸ್. ನಾನು ಆರ್ ಮಹೇಶ್ ಕುದೂರು. ಈಗ ಇವತ್ತಿನ ಪ್ರಮುಖ ಸುದ್ದಿ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎನ್ನುವಂತೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ ತಾಲೂಕು ಕುದೂರು ಹೋಬಳಿ ಹೊಸಹಳ್ಳಿ ಗ್ರಾಮದ ವಿನಯ್ ಎಂಬುವವರ ಮಗ ಸೂರ್ಯ ಯಾದವ್ ಮಂಗಳೂರಿನಲ್ಲಿ ನಡೆದ ರಾಜ್ಯ ಮಟ್ಟದ ಮಕ್ಕಳ ಬೈಕ್ ರೇಸ್ನಲ್ಲಿ ಸ್ಪರ್ಧಿಸಿ ಪ್ರಥಮ ಸ್ಥಾನವನ್ನು ಪಡೆದು ಮಾಗಡಿ ತಾಲೂಕಿಗೆ, ಕುದೂರು ಹೋಬಳಿಗೆ, ಹುಟ್ಟೂರಾದ ಹೊಸಹಳ್ಳಿ ಗ್ರಾಮಕ್ಕೆ ಕೀರ್ತಿಯನ್ನು ತಂದಿದ್ದಾರೆ.
ಹೌದು, 6 ವರ್ಷದ ಹುಡುಗ ಸೂರ್ಯ ಯಾದವ್ ದಾಬಸ್ಪೇಟೆಯ ವಿದ್ಯಾಸ್ಫೂರ್ತಿ ಶಾಲೆಯಲ್ಲಿ UKಜಿಯನ್ನು ಓದುತ್ತಿದ್ದು, ಸೂರ್ಯ ಯಾದವ್ಗೆ ಬೈಕ್ ತರಬೇತಿಯನ್ನು ಟ್ರೈನರ್ ಅರುಣ್ ರವರ ಮಾರ್ಗದರ್ಶನದಲ್ಲಿ ತರಬೇತಿಯನ್ನು ನೀಡಲಾಗುತ್ತಿದೆ. ಇನ್ನು ಮಗನ ಬೈಕ್ ಬಗೆಗಿನ ಆಸಕ್ತಿಯನ್ನು ಗುರುತಿಸಿದ ತಂದೆ ವಿನಯ್ ರವರು ತಮ್ಮ ಹೊಲದಲ್ಲೇ ಟ್ರ್ಯಾಕ್ ನಿರ್ಮಾಣ ಮಾಡಿಕೊಟ್ಟು ಪ್ರತಿದಿನ ಮಗನ ಜೊತೆ ನಿಂತು ಸುರಕ್ಷಿತಾ ಕ್ರಮಗಳನ್ನು ಅನುಸರಿಸಿ ಟ್ರೈನರ್ ಅರುಣ್ ರವರ ಜೊತೆಗೂಡಿ ಬೈಕ್ ತರಬೇತಿಯನ್ನು ನೀಡಲಾಗುತ್ತಿದೆ. ಇನ್ನು ಮಂಗಳೂರಿನಲ್ಲಿ ನಡೆದ ರಾಜ್ಯಮಟ್ಟದ ಬೈಕ್ ರೇಸ್ನಲ್ಲಿ ಪ್ರಥಮ ಬಹುಮಾನ ಬಂದ ನಂತರ ಇದೀಗ ಹೊಸಹಳ್ಳಿ ಗ್ರಾಮದ ಸೂರ್ಯ ಯಾದವ್ ನವೆಂಬರ್ 1ರಂದು ವೈಜಾಗ್ನಲ್ಲಿ ನಡೆಯಲಿರುವ ರಾಷ್ಟ್ರೀಯ ಮಟ್ಟದ ಬೈಕ್ ರೇಸ್ನ ಸ್ಪರ್ಧೆಯಲ್ಲಿ ಭಾಗವಹಿಸಲು ಸಿದ್ಧತೆಯನ್ನ ಮಾಡಿಕೊಳ್ಳುತ್ತಿದ್ದಾರೆ.
ಹೊಸಹಳ್ಳಿ ಗ್ರಾಮದ ಸೂರ್ಯ ಯಾದವ್ ಸಾಧನೆ ಬಗ್ಗೆ ತಂದೆ ವಿನಯ್ ರವರು ಕುದೂರು ನ್ಯೂಸ್ ಜೊತೆ ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡಿದ್ದಾರೆ.
ಅದೇ ಅದು ಸೂಪರ್ ಕ್ರಾಸ್ ಅಂತ ಅದು ಟ್ರ್ಯಾಕ್ ಅದು.
ಹಾಂ.
ಅದನ್ನ ಟ್ರ್ಯಾಕ್ ರೆಡಿ ಮಾಡಿದೀವಿ ಸರ್ ಇವನಿಗೆ ಅಂತಾನೆ.
ಎಷ್ಟು ಎಕರೆ, ಎಷ್ಟು ಎಕರೆ?
ಪ್ರಾಕ್ಟೀಸ್ಗೆ ಸರ್ ಒಂದು 4 ಎಕರೆ ಐತೆ ಸರ್ ಅದು.
ಹಾಂ, 4 ಎಕರೆಯಲ್ಲಿ ರೆಡಿ ಮಾಡಿ ಅದರಲ್ಲೇ ನಿಮ್ಮ ಮಗನಿಗೆ ತರಬೇತಿ ಕೊಡ್ತಾ ಇದ್ದೀರಾ.
ಹಾಂ ಸರ್. ಹಾಂ ಸರ್.
ಟ್ರೈನಪ್ ಯಾರು ಮಾಡ್ತಾ ಇದ್ದಾರೆ ಸರ್?
ಸರ್ ಅರುಣ್ ಅಂತ.
ಹಾಂ ಹಾಂ ಹಾಂ.
ಅವರು ಹೀರೋ ಅಲ್ಲಿ ರೈಡ್ರ್ ಅವರು, ಹೀರೋ ಕಂಪ್ನಿಗೆ.
Okay okay.
ಅವರೇ ಸರ್ ಟ್ರೈನ್ ಅಪ್ ಮಾಡ್ತಾ ಇರೋದು.
ಈ ರೀತಿ ನಿಮ್ಮ ಮಗನಿಗೆ ಒಂದು ಪ್ರಾಕ್ಟೀಸ್ ಕೊಡಬೇಕಾದ್ರೆ ನಿಮ್ಗೆ ಯಾವ್ದಾನ ಹಿನ್ನೆಲೆ ಇತ್ತಾ ಅಥವಾ ಯಾವ ಥರ ಅವ್ರಿಗೆ ಇನ್ಸ್ಪೈರ್ ಆಗಿ ಇದನ್ನ ಪ್ರಾಕ್ಟೀಸ್ ಟ್ರೈನಿಂಗ್ ಕೊಟ್ರಿ ಸರ್ ಮಗನಿಗೆ?
ಸರ್ ಅದೇ ನಮ್ಗೆ ಅವಾಗ ಚಿಕ್ಕ ವಯಸ್ಸಲ್ಲಿ ನಾವು ಬೈಕ್ ರೇಸ್ಗೆಲ್ಲ ಹೋಗ್ತಾ ಇದ್ವಿ ಅವಾಗ.
ಹಾಂ ಹಾಂ ಹಾಂ.
ಅಲ್ಲಿ ಇವನು ಚೆನ್ನಾಗಿ ಓಡಿಸ್ತಾ ಇದ್ನಲ್ಲ, ಸೈಕ್ಲಿಂಗ್ ಎಲ್ಲ ಚೆನ್ನಾಗಿ ಮಾಡೋನು, ಆಮೇಲೆ ಚೈನಾ ಬೈಕಲ್ಲಿ ಚೆನ್ನಾಗಿ ಓಡಿಸೋನು.
ಹಾಂ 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 ಹಾಂ.
ಹಂಗೆ ಆಮೇಲೆ ಹಂಗೆ ಅರುಣ್ ಅವ್ರು ನಮ್ಮ ಸ್ನೇಹಿತರೆ ಅವರು ಹಿಂಗೆ ಮಾಡ್ಸೋಣ ಕಾರಣ ಪ್ರಾಕ್ಟೀಸ್ ಮಾಡ್ಸೋಣ ಚೆನ್ನಾಗಿ ಓಡಿಸ್ತಾನೆ ಅಂದರು.
ಓಕೆ. ಹಾಂ.
ಅವತ್ತಿಂದ ಪ್ರಾಕ್ಟೀಸ್ ಮಾಡಿಸ್ತಾ ಇದೀವಿ ಸರ್.
ಹಾಂ, ಎಷ್ಟು ವಯಸ್ಸು ಸರ್ ನಿಮ್ಮ ಮಗನಿಗೆ? ಏನು 6 ವರ್ಷ.
6 ವರ್ಷ ಸರ್.
ಸ್ಕೂಲು ದಾಬಸ್ಪೇಟೆ.
ಹಾಂ ಹಾಂ, Dabaspete Vidyaspoorthi UKG sir.
ಹಾಂ ಹಾಂ ಸರ್, ಈ ನಿಮ್ಮ ಮಗನ ಈ ರೀತಿಯಾದ ಸಾಧನೆಗೆ ನೀವು ತಂದೆ ಆದವರು ಏನು ಹೇಳ್ತೀರಾ ಸರ್? ಹಾಂ
ಟ್ಯಾಲೆಂಟ್ ಇರಬೇಕು ಸರ್, ಅದು ಮೇಯ್ನು. ಗಾಡಿ ಓಡಿಸೋದೆಲ್ಲ ಟ್ಯಾಲೆಂಟ್, ಜಂಪ್ಸ್ ಎಲ್ಲ ತಗೊಂತಾನೆ.
ಹಾಂ ಹಾಂ.
ಇನ್ನು ಸೂರ್ಯ ಯಾದವ್ ಸಾಧನೆ ಬಗ್ಗೆ ಕುದೂರಿನ ಕಾಂಗ್ರೆಸ್ ಮುಖಂಡರು ಹಾಗೂ ದೈಹಿಕ ಶಿಕ್ಷಕರಾದ ಮಂಜುನಾಥ್ ರವರು ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡಿದ್ದಾರೆ.
ತಾಲೂಕು ಅಂದ್ರೇನೆ ಸಾಧನೆಗೆ ಹೆಸರುವಾಸಿ.
ಹ್ಞೂ
ನಮ್ಮ ಮಾಗಡಿ ತಾಲೂಕಲ್ಲಿ 6 ವರ್ಷದ ಮಗು ಒಂದು ಮಂಗಳೂರಿನಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ಲೇಸ್ ಮಾಡುವಂಥದ್ದು ತುಂಬಾ ಒಂದು ಸಾಧನೆ ಅಂತಾನೆ ಹೇಳ್ಬೋದು.
ಹ್ಞೂ ಹ್ಞೂ.
ಹಾಗೂ ಆ ಸಾಧನೆಯ ಹಿಂದೆ ಇರುವಂತ ಶ್ರಮನ ನಾವು ಇಲ್ಲಿ ಗುರುತಿಸ್ಬೇಕು. ನಮ್ಮ ಕುದೂರು ಹೋಬಳಿಗೆ ಒಂದು ಹೆಮ್ಮೆ ತರುವಂತ ಕೆಲಸ ಮಾಡಿದ್ದಾನೆ ಆ ಸೂರ್ಯ ಅನ್ನೋ ಮಗು. ಅದ್ರ ಹಿಂದೆ ಅವರ ತಂದೆ ಏನಿದ್ದಾರೆ, ಅವರು 4 ಎಕರೆ ಜಮೀನ ಮಗುಗೆ ಬೈಕ್ ರೇಸಿಂಗ್ ಪ್ರಾಕ್ಟೀಸ್ ಮಾಡೋದಕ್ಕೆ ಅಂತಾನೆ ಮಾಡಿಸಿದ್ದಾರೆ ಅನ್ನೋದನ್ನ ಕೇಳಿ ನಮ್ಗೆ ತುಂಬಾ ಹೆಮ್ಮೆ ಆಯ್ತು.
Okay sir. ಹ್ಞೂ.
ಆ ಮಗು ಸಾಧನೆ ಮುಂದಿನ ದಿನಗಳಲ್ಲಿ ಒಂದು ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ಲಿ, ಬೆಳೀಲಿ, ಮಗು ನಮ್ಮ ಕುದೂರ್ನ ಒಂದು ಹೆಸರನ್ನ ಉನ್ನತ ಮಟ್ಟದಲ್ಲಿ ಬೆಳೆಸ್ಲಿ ಅನ್ನೋದು ನಮ್ಮ ಕುದೂರು ಸಮಸ್ತ ಜನತೆಯ ಪರವಾಗಿ ಒಂದು ಆಶಿಸ್ತೀವಿ ಮಹೇಶ್.
Yes sir, yes sir. ಹ್ಞೂ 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 ಹ್ಞೂ.
ಏನಂದ್ರೆ ಇವತ್ತಿನ ದಿನಗಳಲ್ಲಿ ಮಕ್ಕಳು ಮೊಬೈಲ್ನಲ್ಲೇ ಅಡಿಕ್ಟ್ ಆಗಿರುವಂತ ಕಾಲ.
ಹ್ಞೂ ಹ್ಞೂ ಹ್ಞೂ
ಮಕ್ಕಳು ಮೊಬೈಲು ಗಿಲ್ ಕಡೆ, ತಂದೆ ತಾಯಿ ಸಹ ಒಂದು ನೋಡು ಹೊರಗಿನ ಕ್ರೀಡೆಗಳಿಗೆ ಮತ್ತೆ ಯಾವುದು ಆಸಕ್ತಿ, ಡ್ಯಾನ್ಸ್ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು. ನೋಡಿ, ಮಗು ಸಾಧನೆ ಮಾಡಿದ್ಮೇಲೆ ಗುರುತಿಸ್ತಿದೀವಿ, ಆದ್ರೆ ಅದ್ರ ಹಿಂದೆ ಆ ಮಗು ಇಷ್ಟು ವರ್ಷ ಪ್ರಾಕ್ಟೀಸ್ ಮಾಡಿದ್ಯಲ್ಲ, ಆ ಪ್ರಾಕ್ಟೀಸ್ನ ಯಾರು ಗುರುತಿಸಿರಲ್ಲ.
ಹ್ಞೂ. ಹೌದೌದು. ಹ್ಞೂ.
ಆ ಸಾಧನೆ ಮಾಡೋ ಅಂತ ಹಿಂದೆ ಆ ತಂದೆಯ ಶ್ರಮ, ದಯವಿಟ್ಟು ಅವ್ರ ತಂದೆಯವ್ರದ್ದು ಒಂದ್ ಸ್ವಲ್ಪ ನೀವು ಇದನ್ನ ತಗೋಬೇಕು.
ಹೌದು. ನಾವು ಖಂಡಿತ ಮಾತಾಡಿಸ್ತೀವಿ ಸರ್, ಅವ್ರ ಹತ್ರನೂ ಕೂಡ ಮಾತಾಡಿಸ್ತೀವಿ.
ಆಯ್ತು, ಖಂಡಿತ ಮಾತಾಡಿಸ್ಬೇಕು, ಅವರ ಪರಿಶ್ರಮನ ಜನರಿಗೆ ಗೊತ್ತಾಗ್ಲಿ.
ಹ್ಞೂ ಹ್ಞೂ.
ಮಕ್ಕಳು ಏನಂದ್ರೆ ನೋಡಿ, ಮಕ್ಕಳನ್ನ ನಾವು ತಂದೆ ತಾಯಿ ಕರ್ತವ್ಯ ಏನಾಗ್ತದೆ, ಮಕ್ಕಳಲ್ಲಿರುವಂತ ಒಂದು ಪ್ರತಿಭೆನ ಗುರುತಿಸುವಂತ ಕರ್ತವ್ಯ ಪ್ರಥಮವಾಗಿ ತಂದೆ ತಾಯಿ ಮಾಡ್ಬೇಕಾಗ್ತದೆ. ಆ ಮಗುಗೆ ಏನ್ ಆಸಕ್ತಿ ಇರ್ತದೆ ಆ ವಿದ್ಯೆನಲ್ಲಿ, ಆ ದಾರಿನಲ್ಲಿ ನಡೆಸಿದ್ರೆ ಮಗು ಉನ್ನತ ಮಟ್ಟದಲ್ಲಿ ಹೋಗಿ ಒಂದು ಸಾಧನೆ ಮಾಡ್ತದೆ.
Yes sir. ಹಾಂ.
ಪ್ರತಿಯೊಬ್ಬರು ಪೋಷಕರಲ್ಲಿ ನಾನು ಕೇಳ್ಕೊಳ್ಳೋದೇನು ಅಂದ್ರೆ, ಮಗುವಿನಲ್ಲಿ ಏನ್ ಟ್ಯಾಲೆಂಟ್ ಇರುತ್ತೋ ಒಂದು ಓದಿನ ಜೊತೆಗೆ ಆ ಟ್ಯಾಲೆಂಟ್ಗೆ ದಯವಿಟ್ಟು ಪ್ರೋತ್ಸಾಹ ಕೊಡಿ.
ಹ್ಞೂ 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 ಹ್ಞೂ.
ಮಕ್ಕಳು ಸಾಧನೆ ಮಾಡೋದು ಒಂದು ಸಾಧನೆ ಮಾಡ್ತಾರೆ ಅಂತ ನನ್ನ ಅಭಿಪ್ರಾಯ ವ್ಯಕ್ತಪಡಿಸ್ತೀನಿ ಮಹೇಶ್.
ಒಟ್ಟಾರೆಯಾಗಿ ಚಿಕ್ಕ ವಯಸ್ಸಿನಲ್ಲೇ ಕುದೂರು ಹೋಬಳಿ ಹೊಸಹಳ್ಳಿ ಗ್ರಾಮದ ಹುಡುಗ ಸೂರ್ಯ ಯಾದವ್ನ ಸಾಧನೆ ಸೂರ್ಯನಷ್ಟೇ ಪ್ರಕಾಶಮಾನವಾಗಿ ಬೆಳಗುತ್ತಿದೆ.
ಇದಾಗಿತ್ತು ಇವತ್ತಿನ ಈ ಒಂದು ವರದಿ. ಮುಂದಿನ ಸುದ್ದಿಯಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.